ಎಲ್ಲರಿಗೂ ಜೈ ಜಿನೇಂದ್ರ. ನಾನು Ariha A jain samse. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆರ್ಯಾಣಂ, ನಮೋ ಉವಚ್ಚಾಯಾಣಂ, ನಮೋ ಲೋಯೇ ಸಪ್ಪಸಾಹೂಣಂ. ಓಂ ಹ್ರೀಂ ಶ್ರೀ ಶಾಂತಿನಾಥ ತೀರ್ಥಂಕರಾಯ ನಮೋ ನಮಃ. ಶಾಂತಿನಾಥ ತೀರ್ಥಂಕರರ ಪಟ್ಟಣ ಹಸ್ತಿನಾಪುರ. ತಂದೆ ವಿಶ್ವಸೇನ, ತಾಯಿ ಐರಾದೇವಿ. ವರ್ಣ ಸುವರ್ಣ, ನಕ್ಷತ್ರ ಭರಣಿ, ಆಯುಷ್ಯ ಒಂದು ಲಕ್ಷ, ಎತ್ತರ ನಲವತ್ತು ಬಿಲ್ಲು, ಯಕ್ಷ ಗರುಡ, ಯಕ್ಷಿ ಮಹಾಮಾನಸಿ, ವೃಕ್ಷ ನಂದಿ, ಗಂಧರ್ವರು ಚಕ್ರಾಯುಧ. ಜಂಬೂದ್ವೀಪದ ಭರತ ಕ್ಷೇತ್ರದ ಅವಸರ್ಪಿಣಿ ಕಾಲದ ಚತುರ್ಥ ಕಾಲದ ಹದಿನಾರನೇ ತೀರ್ಥಂಕರರಾದ ಶಾಂತಿನಾಥ ತೀರ್ಥಂಕರರು. ಇವರ ಪಟ್ಟಣ ಹಸ್ತಿನಾಪುರ. ತಂದೆ ವಿಶ್ವಸೇನ, ತಾಯಿ ಐರಾದೇವಿ. ಸ್ವರ್ಗಲೋಕದ ಅಹಮೀಂದ್ರನಾಗಿದ್ದ ಮೇಘರಥಾದೇವನು ಐರಾದೇವಿಯ ಗರ್ಭದಲ್ಲಿ ಅವತರಿಸಿದರು. ದೇವತೆಗಳು ಗರ್ಭಾವತರಣ ಕಲ್ಯಾಣ ನೆರವೇರಿಸಿದರು. ಜ್ಯೇಷ್ಠ ಬಹುಳ ಚತುರ್ದಶಿ ಭರಣಿ ನಕ್ಷತ್ರದಲ್ಲಿ ಬೆಳಗಿನ ಜಾವದಲ್ಲಿ ಮತಿ ಶ್ರುತ ಅವಧಿ ಜ್ಞಾನದಿಂದ ಕೂಡಿದ ಶಿಶುವಿನ ಜನನವಾಯಿತು. ನಂತರ ದೇವೇಂದ್ರನು ಮೇರು ಪರ್ವತದ ಪಾಂಡುಕಶಿಲೆಯ ತುದಿಯಲ್ಲಿ ಕುಳ್ಳಿರಿಸಿಕೊಂಡು ಕ್ಷೀರ ಮಹಾಸಾಗರದ ಜಲದಿಂದ ಅಭಿಷೇಕ ಮಾಡಿದರು. ದಿವ್ಯ ಆಭರಣಗಳಿಂದ ಮಗುವನ್ನು ಅಲಂಕರಿಸಿ ಶಾಂತಿ ಎಂದು ಹೆಸರನ್ನಿಟ್ಟರು. ಶಾಂತಿನಾಥರು ಸರ್ವಾಂಗ ಸುಂದರರಾಗಿದ್ದರು. ಗುಣ ಕಾಮಧೇನು ಎನಿಸಿ ಗುಣಗಳ ನಿಧಿಯಾಗಿ ಶಾಂತೀಶ್ವರರು ಬೆಳೆದರು. ಶಾಂತಿನಾಥರ ತಂದೆ ಕಾಲಾವಧ ನಂತರದಲ್ಲಿ ರಾಜ್ಯಾಭಿಷೇಕವನ್ನು ಮಾಡಿದರು. ಶಾಂತಿನಾಥರು ಇಪ್ಪತ್ತೈದು ಸಾವಿರ ವರ್ಷ ರಾಜ್ಯಭಾರ ಮಾಡಿದರು. ಇವರಿಗೆ ಚಕ್ರವೇ ಮೊದಲಾದ ಹದಿನಾಲ್ಕು ನವನಿಧಿಗಳು ಉಂಟಾಗಿ ಚಕ್ರವರ್ತಿಯಾಗಿ ರಾಜ್ಯವಾಳಿದರು. ಶಾಂತಿನಾಥರು ಒಂದು ಲಕ್ಷ ವರ್ಷ ಆಯುಷ್ಯವನ್ನು ಹೊಂದಿದ್ದರು. ಕನಕವರ್ಣದವರಾಗಿದ್ದರು. ನಲವತ್ತು ಬಿಲ್ಲು ಎತ್ತರದವರಾಗಿದ್ದರು. ಶಾಂತಿನಾಥರು ಇಪ್ಪತ್ತೈದು ಸಹಸ್ರ ವರ್ಷ ರಾಜ್ಯಭಾರ ಮಾಡುತ್ತಿದ್ದಾಗ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ಕಂಡು ಎರಡೂ ಬಾಯು ಕಂಡು ಅದರ ಆಶ್ಚರ್ಯಗೊಂಡರು. ಶಾಂತಿನಾಥರು ಬಗ್ ಶಾಂತಿನಾಥರು ಅದರ ಬಗ್ಗೆ ಯೋಚಿಸುವಾಗ ಅವರಿಗೆ ವೈರಾಗ್ಯ ಉಂಟಾಯಿತು. ಶಾಂತಿನಾಥರು ತಮ್ಮನ ಮಗನಾದ ನಾರಾಯಣನೆಂಬುವನಿಗೆ ರಾಜ್ಯವನ್ನು ಕೊಂಡು ಕೊಟ್ಟು ದೀಕ್ಷೆಯನ್ನು ತೆಗೆದುಕೊಂಡರು. ಪನಪರ್ಯಾಯ ಜ್ಞಾನ ಸಂಪನ್ನರಾದ ಶಾಂತಿನಾಥ ತೀರ್ಥಂಕರರು ಮಂದಾರಪುರ ಎಂಬ ನಗರಕ್ಕೆ ವಿಹಾರಿಸುತ್ತಾ ಬಂದರು. ಅಲ್ಲಿಯ ರಾಜ ಸುಮಿತ್ರ ಇವರಿಗೆ ಆಹಾರ ದಾನ ಮಾಡಿದರು. ಶಾಂತಿನಾಥರು ಹದಿನಾರು ವರ್ಷ ತಪಸ್ಸನ್ನು ಮಾಡಿದರು. ಪರ್ಯಂಕಾಸನದಲ್ಲಿ ಕುಳಿತು ಜ್ಞಾನಸ್ಥಿತರಾದರು. ಪುಷ್ಯಶುದ್ಧ ದಶಮಿ ಸಾಯಂಕಾಲ ಇವರು ಕೇವಲ ಜ್ಞಾನವನ್ನು ಪಡೆದರು. ಶಾಂತಿನಾಥರು ಇನ್ನೂ ಒಂದು ತಿಂಗಳು ಆಯುಷ್ಯವಿದೆ ಎನ್ನುವಾಗ ಸಮವಸರಣ ಸಭೆಯನ್ನು ತ್ಯಜಿಸಿ ಸಮೇತಗಿರಿಯಲ್ಲಿ ಅಂತಾರುಕೊನೆಯಲ್ಲಿ ಅಂತಾರುಕೊನೆಯಲ್ಲಿ ಜ್ಯೇಷ್ಠ ಬಹುಳ ಜ್ಯೇಷ್ಠ ಕೃಷ್ಣ ಚತುರ್ದಶಿ ಭರಣಿ ನಕ್ಷತ್ರದಲ್ಲಿ ಸಕಲ ಕರ್ಮಗಳನ್ನು ನಾಶ ಮಾಡಿ ಸಿದ್ಧರಾದರು. ಶಾಂತಿನಾಥರು ಹನ್ನೊಂದನೇ ಕಾಮಧೇನುಗಳಾಗಿದ್ದರು, ಐದನೇ ಚಕ್ರವರ್ತಿಯಾಗಿದ್ದರು, ಹದಿನಾರನೇ ತೀರ್ಥಂಕರರಾಗಿದ್ದರು. ಹೀಗೆ ಇವರಿಗೆ ಮೂರು ಪದವಿಗಳಿವೆ. ಓಂ ನಮಃ ಸಿದ್ದೇಭ್ಯ. ಜೈನಂ ಜಯತು ಶಾಸನಂ ಅಹಿಂಸೋ ಪರಮೋ ಧರ್ಮಕ್ಕೆ ಜೈ.